Good morning Vestige. ನನ್ನ ಹೆಸರು ಬಸವೇಶ್ ಭೀಮರಾಯ್ ಕಮ್ಮಾರ್ ಅಂತ, ಸೂರ್ಯ ಬಂದವರು, ಬ್ರಾಂಚ್ ಡೈರೆಕ್ಟರ್ ನಾನು ವೆಸ್ಟೀಸ್ನಲ್ಲಿ.
ಎಷ್ಟು
ನಮ್ದು ಪ್ರಾಡಕ್ಟ್ ಒಬ್ಬ ಹಿರೇಕೊಪ್ಪ ಸುರೇಶ್ ಹಿರೇಕೊಪ್ಪ ಸುರೇಶ್ ಕುರಿನ್ಕೊಪ್ಪ ಅಂತೇಳಿ ಅವ್ರ ಅಜ್ಜಿ ಅವರು ಇರ್ತಾರೆ ಇಲ್ಲಿ ರೇಡಿಕೊಪ್ಪದಲ್ಲಿ.
ಸು ಸುರೇಶ್ ಸುರೇಶ್ ಕುರಿವಿನ ಕೊಪ್ಪ ಕುರಿ ರೇವಡಿ
ಅವ್ರ ಹೊಲಕ್ಕೆ ನಾವು ಕೊಟ್ಟಿದ್ವಿ ಕಡ್ಲಿಗೆ. ಮೊದಲ ಹೋಮಿಕ್ ಒಂದು, ಆನಂತರ ನ್ಯಾನೋಟೆಕ್ ಏಯ್ಟಿ ಟೂ ಒಂದು ಎಕರೆ ಕೊಟ್ಟಿದ್ದೀವಿ ರೀ.
ಏನೇನು ಕೊಟ್ಟಿದ್ರಿ? ಏಟಿ ಹಾಂ
ಅದೇ ಹೊಲಕ್ಕೆ ನಾವು ಹೆಂಗೆ ಐತೆ ಅನ್ನೋ ತೋರ್ಸಾಕಂತ ಬಂದೀವಿ ನಿಮಗೀಗ. ಇಲ್ಲಿ ನೋಡ್ರಿ, ಇಲ್ಲಿ ಈ ಟೈಪ್ ಬೆಳೆದೈತಿ. ಇದು ಒಂದು ಎಕರೆ ಕೊಟ್ಟಿವಿ ನಾವು. ಈ ಟೈಪ್ ಕಡ್ಲಿ ಬಂದದಿ,
ನೆಲ
ನೆಲ ಕಾಣೋದಿಲ್ಲ, ಆ ಟೈಪ್ ಒಂದು ಗ್ರೋತ್ ಆಗಿ ಬಂದೈತಿ ಕಡ್ಲಿ. ಅಷ್ಟು ಇಳುವರಿಯನ್ನು ಬಂದದೆ. ಇನ್ನೂ ಇದಕ್ಕೊಂದು ಇನ್ನೂ ಮಾಸ ಒಂದು ಕೊಡ್ತೇವೆ ಅವ್ರಿಗೆ ಹೇಳಾರ ಹೇಳೇವಿ. ಇನ್ನೂ ಹೆಚ್ಚಿನ ಒಂದು ಕಾಯಿ ಹಿಡಿತೈತಿ ಇದಕ್ಕೆ, ಇನ್ನೂ ಹೆಚ್ಚು ಬೆ ಬೆಳಿತೈತಿ. ಅದ್ರ ಜೊ ಪ್ರತಿಯೊಬ್ಬರು ರೈತರು ಈ ಕಡಲೆ ನಮ್ಮ ಬೆಳೆಗಳಿಗೆ ವೆಸ್ಟೀಜ್ ಕಂಪ್ನಿ ಆದಂಥ ಹೋಮಿಕ್ಕು ನ್ಯಾನೋಟೆಕ್ಕು ಏಯ್ಟಿ ಟೂ ಅನ್ನು ಹಾಕ್ಕೊಂಡಿದ್ರು, ಇದಕ್ಕೆ ಕೊಟ್ಟಿದ್ದೀವಿ.
ಪ್ರತಿಯೊಬ್ಬ ರೈತರು
ಈ ನಮೂನಿ ಈರುಳ್ಳಿ ಬಂದದ. ಯಾರೆಲ್ಲ ಪ್ರಗತಿಪರ ರೈತರು ಆಗ್ಬೇಕಂತ ಬಯಸ್ತೀರಿ ಅವರೆಲ್ಲ ಇದನ್ನ ಈ ಟೈಪ್ ಮಾಡ್ಕೋರಿ.
ಹ್ಞೂ ತೋರಿಸ್ರ ತೋರಿಸ್ರಿ ಗಿಡ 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 ತೋ ಗಿಡ
ಈ ಟೈಪ್ ನೋಡ್ರಿ, ಗಿಡ ನೋಡ್ರಿ ಇಲ್ಲಿ ಈ ಟೈಪ್ ಕಾಯಿ ಹಿಡ್ದಾವು ನೋಡ್ರಿ, ಗಿಡ ನೋಡ್ರಿ ಈಗ ಈ ಟೈಪ್.
ಒನ್ ಟೈಮ್ ಅಷ್ಟು, ಒನ್ ಟೈಮ್ಸ್
ಒನ್ ಟೈಮ್ ಅಷ್ಟೇ ನಾವು ಸ್ಪ್ರೇ ಕೊಟ್ಟೇವಿ ಇದಕ್ಕೀಗ.
ಪ್ರತಿ ಗಿಡಗಳು ಹೂವು
ಪ್ರತಿ ಗಿಡಗಳು ಹೂವು ಎಲ್ಲ ನೋಡ್ರಿ ಕಾಣಿಸ್ತಾವ ಈಗ ನಿಮ್ಗೆ. ಇನ್ನೂ ಬರ್ತೈತಿ, ಇನ್ನೂ ಸ್ಪ್ರೇ ಕೊಡ್ತೇವೆ ಇದಕ್ಕೆ, ಮಾಸ ಒಂದು ಕೊಡ್ತೇವಿ.
ನೆಲ
ನೆಲ ಕಾಣೋದಿಲ್ರಿ, ಆ ಟೈಪ್ ಆಗೈತೆ ಎಲ್ಲ. ಒಂದು ಎಕರೆ ಪೂರ ಅಲ್ಲಿ ಮಠ ಆಗೈತಿ ರೀ. ಅದ್ರ ಜೊತೆ ಈ ಜೋಳಕ್ಕೂ ಹೊಡೆದಿದ್ದಾರೆ ಅವ್ರು. ಅದು ನೀವು ನೋಡ್ಬೋದು ಯಾವ ನಮೂನಿ ಗ್ರೋತ್ ಆಗಿ ಬಂದೈತೆ ಅನ್ನೋದು.
ಉಪಯೋಗ ಮಾಡಿರಿ. Thank.
ನೋಡಿ ರೈತ ಬಾಂಧವರು, ಇಲ್ಲಿ ಒಂದು ಏನಂತಾರೆ ನನ್ನ ವಿಷಯ ಅಂತಂದರೆ, ಈಗ ನಾವು ಕೊಟ್ಟೇವಿ, ಈಗ ಇದು ನೋಡ್ತಾ ಇದ್ದೀರಿ ನೀವು. ಈ ಟೈಪ್ ನೀವು ಮಾಡ್ಕೋರಿ, ಅಗದಿ ಪ್ರಗತಿಪರ ರೈತರಾಗ್ರಿ, ಒಳ್ಳೆ ಒಂದು ಸಾವಯವ ಗೊಬ್ಬರ ಹಾಕಿ ನಿಮ್ಮ ಭೂಮಿಯನ್ನು ಉಳಿಸ್ರಿ ಅಂತೇಳಿ ನಾವು ಕಳಕಳಿಯಿಂದ ಹೇಳ್ತೇನೆ. Thank you, wish well.